Sir ನಮಸ್ತೆ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ಗೋಪಾಲ್ ಅಂತ.
ಏನು ಮಾಡ್ಕೊಂಡಿರೋದು?
ನಾನು L L B final year.
Okay, U I teaser ನೋಡಿದ್ರೆ ಉಪೇಂದ್ರ ಅವ್ರದ್ದು?
ಹಾಂ ಸರ್, ನೋಡಿದೆ.
ಏನು ಅನಿಸ್ತು ಸರ್ ನಿಮಗೆ?
ಅಂದರೆ ಉಪೇಂದ್ರ ಅಂದ್ರೆ ಒಂದು ಸ್ಪೆಷಲ್ ಇರುತ್ತೆ ಅವರು, ಯಾಕಂದರೆ ತುಂಬ ವರ್ಷ ಆದಮೇಲೆ ಅವ್ರ ಮೂವಿ ಡೈರೆಕ್ಷನ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ.
ತುಂಬ ಚೆನ್ನಾಗಿರುತ್ತೆ, ಎಕ್ಸ್ಪೆಕ್ಟೇಷನ್ ಜಾಸ್ತಿನೇ ಇರುತ್ತೆ ಅವ್ರದ್ದು ಅಂದರೆ. ಯಾಕಂದರೆ ಅವ್ರದ್ದು ಹಳೆ ಮೂವಿಗಳೆಲ್ಲ ನೋಡಿದ್ರೆ ಒಂಥರ ಡಿಫ್ರೆಂಟ್ ಆಗಿರುತ್ತೆ.
ಏನು ನೋಡಿದ್ರಿ ಟೀಸರಲ್ಲಿ? ಏನೇನು ಗಮನಿಸಿದ್ರಿ?
ಸರ್, ಟೀಸರಲ್ಲಿ ಅಂದರೆ ಎರಡು ಸಾವಿರ ನಲ್ವತ್ತರಲ್ಲಿ ಯಾವ ಥರ ಇರ್ತಾರೆ ಜನಗಳು, ಅಂದರೆ ರಾಜಕೀಯವಾಗಲಿ ಅಥವಾ ಧರ್ಮವಾಗಲಿ ಅಲ್ಲ ಜಾತಿ ಆಗಲಿ ಯಾವ್ಯಾವ ಥರ ಇರ್ತದೆ ಅಂತ ಅವರು ತೋರಿಸ್ತಾ ಇದ್ದಾರೆ ಅಂತ ನನ್ನ ಅಭಿಪ್ರಾಯ.
ಹಾಂ ಓಕೆ ಓಕೆ.
ಬಟ್ ಅದೇ ಥರ ಇರ್ಬೋದೇನೋ ಗೊತ್ತು, ಮೂವಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ಯಾಕಂದರೆ ಉಪೇಂದ್ರ ಅವ್ರದ್ದು ಮೊದಲೇ ಹೇಳೋಕ್ಕಾಗಲ್ಲ, ಟೀಸರ್ ನೋಡೋಕ್ಕಾಗಲ್ಲ, ಮೂವಿ ನೋಡಿದ್ಮೇಲೆ ನಾವು ಹೇಳೋಕ್ಕಾಗೋದು ಅವ್ರದ್ದು ಏನು ಅಂತ. ಮೂವಿ ನೋಡಿದ್ಮೇಲೂ ಒಂದು ಸತಿ ನೋಡಿದ್ರೆ ಸಾಲದು, ಒಂದು ಐದಾರು ಸತಿ ನೋಡಿದ್ರೇ ಅವ್ರದ್ದು ಅರ್ಥ ಅರ್ಥ ಆಗೋದು.
ಏನು ಏನು ವಿಷಯದ್ರ ಬಗ್ಗೆ ಅವ್ರು ಜಾಸ್ತಿ ಹೇಳಿರ್ಬೋದು ಅನ್ಸುತ್ತೆ ಅದರಲ್ಲಿ?
ಸರ್, ನನ್ನ ಪ್ರಕಾರ ಅವರು ರಾಜಕೀಯ ಬಗ್ಗೆ ಜಾಸ್ತಿ ಹೇಳಿರ್ಬೋದು ಅನ್ಕೊಂತೀನಿ. ಯಾಕಂದರೆ ಅವ್ರದ್ದು ಈ ರಾಜಕೀಯದಲ್ಲಿ ಇಳಿತಾ ಇದ್ದಾರಲ್ವಾ,
ಅಲ್ಲ, ಅವ್ರ ಪ್ರಕಾರ ರಾಜಕೀಯ ಇಲ್ಲ, ಪ್ರಜಾಕೀಯ ಅಂತಾರೆ.
ಅದೇ ಅದೇ ಪ್ರಜಾಕೀಯ ಪ್ರಜಾಕೀಯ ಬಗ್ಗೆ ಹೇಳೋಕ್ಕೆ ಹೋಗ್ತಾ ಇರ್ಬೋದು ಅಂತ ನನ್ನ ಅಭಿಪ್ರಾಯ.
ಓಕೆ, ಸೊ ಪ್ರಜಾಕೀಯನ ಅವ್ರು ಹೇಳಿದ್ರು ಜನ ತಗೊಳ್ತಾ ಇಲ್ಲ, ಸೊ ಸಿನಿಮಾ ಮೂಲಕ ಏನಾರ ಹೇಳಕ್ ಕೊಟ್ಟಿದಾರ ಅಂತ.
ಅದೇ ಸಿನಿಮಾ ಮುಖಾಂತರ ಹೇಳ್ಬಿಟ್ಟು ಜನಗಳಿಗೆ ಅರ್ಥ ಮಾಡಿಸ್ಬೇಕನ್ನೋದು, ಪ್ರಜಾಕೀಯ ಏನನ್ ಏನಂತ ಅರ್ಥ ಮಾಡಿಸ್ಬೇಕನ್ನೋದಕ್ಕೆ ಈ ಮೂವಿಯಲ್ಲಿ ಹೇಳಿರ್ಬೋದು.
ಹಾಂ ಓಕೆ, ಅಂದ್ರೆ ಅವರು ಎಸ್ ಅವ್ರ ಒಂದು ಡೈಲಾಗ್ ಹೇಳ್ತಾರೆ ಅದರಲ್ಲಿ, ಧಿಕ್ಕಾರಕ್ಕೆ ಬೆಲೆ ಇಲ್ಲ, ಅಧಿಕಾರಕ್ಕೆ ಬೆಲೆ ಜಾಸ್ತಿ ಅಂತ ಹೇಳಿ.
ಅದೇ ಅದೇ ಈಗಿನ ರಾಜಕೀಯ ಹೇಗಿದೆ ಅನ್ನೋದು ಕೂಡ ತೋರಿಸ್ತಾ ಇದ್ದಾರೆ.
ಹಾಂ
ಅಂದರೆ ಈಗಿನ ರಾಜಕೀಯ ಬರೀ ಏನಾದರೂ ಬರೀ ದುಡ್ಡು ಥರನೇ ಹಗರಣಗಳಲ್ಲೇ ಮುಳುಗೋಗಿದೆ, ಆದರೂ ಜನಗಳು ಅವ್ರಿಗೆ ಓಟ್ ಹಾಕ್ತಾ ಇದ್ದಾರೆ ಅನ್ನೋಂಥ ಅಭಿಪ್ರಾಯ ಅವ್ರದ್ದು.
ಹಾಂ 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 ಓಕೆ ಓಕೆ, ಅಂದ್ರೆ ಇವಾಗ ಗುರುಪ್ರಸಾದ್ ಅವರು ಇತ್ತೀಚೆಗೆ ಸೂಸೈಡ್ ಆಗಿದ್ರು, ಅವರು ಕೂಡ ಈ ಸಿನಿಮಾದಲ್ಲಿ ನಟಿಸಿದ್ದಾರೆ.
ಹಾಂ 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 ಹಾಂ
ಒಂದು ಧಿಕ್ಕಾರ ಮಾಡೋ ಅಂತ ಟೀಮಲ್ಲಿ ಅವರು ಸೇರ್ಕೊಂಡು ಧಿಕ್ಕಾರ ಮಾಡ್ತಾ ಇರ್ತಾರೆ, ಅದನ್ನ ನೋಡಿದಾಗ ಏನು ಅನಿಸ್ತು ಸರ್?
ಅದು ನೋಡಿದ್ರೆ ಅವರು ಒಳ್ಳೆ ಆ್ಯಕ್ಟಿಂಗ್ ಮಾಡ್ತಾರೆ, ಬಟ್ ಅವರು ಒಳ್ಳೆ ಬುದ್ಧಿವಂತರು.
ಹ್ಮ್
ಬಟ್ ಈ ಥರ ಮಾಡ್ಕೊಂಡಿದ್ದು ಒಂಥರ ಮನ್ಸಿಗೆ ಬೇಜಾರು. ಬಟ್ ಚೆನ್ನಾಗಿದೆ ಅನಿಸುತ್ತೆ ಅವ್ರದ್ದು ಇವ್ರದ್ದು ಕಾಂಬಿನೇಷನ್.
okay
ಯಾಕಂದರೆ ಇವರು ಒಂಥರ ಜನಗಳಿಗೆ ನೇರವಾಗೇ ಬೈತಾರೆ, ಇವರು ನೇರವಾಗೇ ಬೈತಾರೆ.
okay.
ಇಬ್ಬರದು com
So U I cinema ಇಪ್ಪತ್ತನೇ ತಾರೀಕು ರಿಲೀಸ್ ಆಗ್ತಾ ಇದೆ ಈ ತಿಂಗಳು, ನೋಡ್ತೀರಾ?
ಹಾಂ ಹಾಂ ಸರ್, ಫಸ್ಟ್ ಶೋನೇ ನೋಡ್ತೀನಿ ಸರ್.
ಫಸ್ಟ್ ಶೋನೇ ನೋಡ್ತೀರಾ?
ಹಾಂ, ಫಸ್ಟ್ ಶೋನೇ ನೋಡ್ತೀನಿ sir.
Thank you.
Okay sir.